ಹುಡುಗಿರೇ ವಿನ್ ಅಂತ ಹೇಳಿದ್ಬಿಟ್ರೆ ಈಗ ಜೆಂಟ್ಸ್ ವಿನ್ ಏನಿ ಅಲ್ಲ, ಜೆಂಟ್ಸ್ ಇವತ್ತು ಜಬ್ಬೇರ್.
ಜೆಂಟ್ಸ್.
ಇದು ಜಬ್ಬೇರ್ ವಿನ್ ಏನಿ ಕಂಬ ಈಗ?
ಏ ಅಮ್ಮ ಬಾರ.
ಆತಿಲ್ಲ ಜಬ್ಬೇರಿಗೆ, ಜಬ್ಬೇರಿಗೆ ಆತಿಲ್ಲ ಅಂದ್ರೆ ಏನ್ ಕಾಬ?
ಯಾರಿದ್ರೆ?
ಜಬ್ಬೇರಿಗೆ ಆತಿಲ್ಲ ಅಂದ್ರೆ ಏನ್ ಕಾಬ? ಹಠ ಬೇ, ಅದು ಹಠದಂಗೆ ಸೋತ್ರಿ ಅಲ್ಲ.
ಅಮ್ಮ ಕಡ.
ಈ ಥರ ರೌಂಡ್ ಕೊಟ್ಬಿಡಿ ಸ್ವಲ್ಪ.
ಹಾ, ಒಂಚೂರು ರೌಂಡ್.
ಚೂರು ರೌಂಡ್ ಅಂತೆ, ಚೂರು ರೌಂಡ್ ಹಾಕಿ.
ರಾಜಿ ಕುಲ್ಲ.
ಆಯ್ತು.
ಆಗ್ಲಿ, ಪರವಾಗಿಲ್ಲ. ಅದು ನೆಗಡುಗೆ ಮಾಡೋದು. ಎಸ್, ಅವಳು ಹೇಳ್ತಾಳೆ, ಟ್ರಯಲ್ ಮಾಡ್ತಾಳೆ. ಟ್ರಯಲ್ ಕಾಣಿ ಎಲ್ಲ ಟ್ರಯಲ್. ಅಶಿಕೆ ಅಶಿಕೆ ಕಾಣಿ ಕಾಣಿ, ಗೊತ್ತಿಲ್ಲ ಅವರಿಗೆ.
ಕಿಶೋರಣ್ಣ.
ಬಾಯ್ ಬಾಯ್ ಮಾಡ್ತಾಳೆ.
ಬೇಕಿದ್ರೆ.
ಕೈ ಮುಟ್ಟಕ್ಕಿಲ್ಲ.
ಈಗ ಈಗ ಬಾಯ್ ಬಾಯ್ ಬಾಯ್
ಹಾಗೆ ಹಾಗೆ ಎಂತ ಬೋಟ ಮಲ್ಕೊಳ್ಳಿ ಬಿಸ್ಕೆಟ್.
ಅಮ್ಮ ಈಗಲ್ಲ ಈಗಲ್ಲ ಅಮ್ಮ, ಶುರು ಆಗ್ಲಿಲ್ಲ ಅಮ್ಮ.
ಅಲ್ಲ, ಟ್ರೈ ಮಾಡ್ತಿದ್ರು. ವಿನ್ ಆಗೋ ಚಾನ್ಸಸ್ ಉಂಟು, ವಿನ್ ಆಗೋ ಚಾನ್ಸಸ್ ತುಂಬಾ ಕಾಣ್ತಾ ಉಂಟು, ವಿನ್ ಆಗೋ ಚಾನ್ಸಸ್ ತುಂಬಾ ಕಾಣ್ತಾ ಉಂಟು. ಟ್ರಯಲ್. ಎಸ್, ಅಯ್ಯೋ ಅಯ್ಯೋ ಅಯ್ಯೋ. ಹಾ, start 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 start.
ಕಿಶೋರಣ್ಣ.
ಪೂರ ಅಡ್ಡ ಆಗ್ಬೇಕು.
ಹಾಂ.
ಪೂರ ಹಣೆಗಿಡಿ. ರೆಡಿ ಒನ್, ಏ ರಾಜಿ ರಾಜಿ ರಾಜಿ, ರೆಡಿ 1 2 3 ಸ್ಟಾರ್ಟ್. ಕೈ ಮುಟ್ರಜ್ಜಿ ಕೆಳಗೆ ಬೀಳ್ತದೆ. ರಜನಿ ಔಟ್, ಅಮ್ಮ ಔಟ್, ರಾಮ ಔಟ್,
ಆಶಾ ಮಾಮಿ ಉಂಟು.
ದಿವ್ಯಾ ಔಟ್, ವದನಕ್ಕ ಔಟ್.
ದೀಪ. ಅಮ್ಮ ವಿನ್. ಸಿದ್ದು ಮಾಮಿ ಹೋದ್ರು.
ಇಲ್ಲ, ಅಮ್ಮ ಇನ್ನ ಇಲ್ಲ.
ಅಮ್ಮ ಇಲ್ಲ. ಅಮ್ಮ ಅಮ್ಮ, ನೀವೊಬ್ರೇ ಈಗ.
ಒಬ್ರೇ.
ಅಮ್ಮ ಅಮ್ಮ ಅಮ್ಮ.
ಬಿಡ್ಬೇಡಿ ಬಿಡ್ಬೇಡಿ ಬಿಡ್ಬೇಡಿ. ಅಯ್ಯೋ, ಎಂಚಿನ ಎಕ್ಸ್ಪ್ರೆಷನ್.
ಅಮ್ಮ ಬಿಡ್ಬೇಡಿ.
ಇನ್ನೊಂದ್ ಗೇಮ್ ಇತ್ತು. ಅವ್ರು ಆಯ್ತಿದ್ರೆ ಇನ್ನೊಂದ್ ಗೇಮ್ ಇತ್ತು ಅದೇ.
ಈಶ್ವರಣ್ಣ.
ಬಿಸ್ಕೆಟ್ ಬಿಸ್ಕೆಟ್ ಮೂಲು.
Repeat, repeat. ಇನ್ನೊಂದು ಬಿಸ್ಕೆಟ್.
ಟ್ರೈ. ಒಂದ್ ಸಾಕು, ಒಂದ್ ಸಾಕು. ಇಲ್ಲ ಇಲ್ಲ ಇಲ್ಲ, ಇತ್ತು, ಎರಡಿತ್ತು, ಎರಡಿತ್ತು.
ಅಷ್ಟು ಬೇಗ ಎಂತ ತಿಂದದ್ದು?
ಇವ್ರು ಬಿಸ್ಕೆಟ್ ಅಂತ ಖಾಲಿ ಬಿಡ್ರ. ಈಗ ಈಗ ಹಾ.
ತಂದೆ ತಂದೆ ತಂದೆ.
ಉಂಟು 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 ಉಂಟು. ಬಿಸ್ಕೆಟ್ ಇತ್ತು, ಬಿಸ್ಕೆಟ್ ಇತ್ತು. ಇವ್ರ ಮೇಲೆ ಟ್ರಯಲ್ ಮಾಡ್ಕೊಂಡು ಟ್ರಯಲ್ ಮಾಡಿ.
ಹಣೆಗಿಡುಕೆ ಕೊಟ್ಟದ್ದು.
ಹಣಿಗಿಡುದ ನಾನು ಎತ್ತಿ ಮೇಲೆ ಇಟ್ಟಿದ್ದೆ.
ಇಲ್ಲಿ ಇಡು, ಇಲ್ಲಿ ಹಣಿ ಹಣಿ ಉಪ್ಪತ್ರ ಮೇಲೆ ಇಡು. ಈಗ ಈಗ ಹೀಗೆ ಹೀಗೆ.
ಹಾಗೆ.
ಬಾಯಿಗೆ ಇಟ್ಕೊಂಡ್ರೆ ಸಾಕಲ್ಲ? ಬಾಯಿಗೆ ಇಟ್ಕೊಂಡ್ರೆ ಸಾಕು.
ಬಾಯಿಗೆ ಇಟ್ಕೊಂಡ್ರೆ ಸಾಕು.
ಆಗ ನಾನು ಹಾ, ರೆಡಿ, ಸ್ಟಾರ್ಟ್.
ರೆಡಿ. ಏ ರಾಜ ರಾಜ ರಾಜ.
ನಾನಿಲ್ಲ, ನಾನಿಲ್ಲ, ನಾನಿಲ್ಲ.
ಏ, ಇಲ್ಲ.
ನಾನಿಲ್ಲ ದಮ್ಮಯ್ಯ.
ಎಂತ?
ನಂಗೆ ಆಗುದಿಲ್ಲ.
ನಂಗೂ ಗೊತ್ತಿಲ್ಲ. ಏ, ಮಾಡ್ಕ ಮಾಡ್ಕ.
ಏ, ಮಾಡ್ಕೆ.
ದಿವ್ಯ, ಕೂತ್ಕೋ.
ಅಡ್ಡಿಲ್ಲ, ಆಯ್ತಿದ್ರೆ ಅಡ್ಡಿಲ್ಲ, ಆಯ್ತಿದ್ರೆ ಸೋಲ್ತಿಲ್ಲ, ಆಯ್ತಿದ್ರೆ ಸೋಲ್ತಿರಲ್ಲ.
ಸಿದ್ದು ಮಮ್ಮಿ, ಸಿದ್ದು ಮಮ್ಮಿ.
ಏ, ಸಿದ್ದು ಹಂಗಲ್ಲ, ಕಣ್ಣಿಗಲ್ಲ.
ಸಿದ್ದು ಮಮ್ಮಿ ಫಸ್ಟಿಗೆ ಕಣ್ಣಿಗೆ ಇಟ್ಟ ಇತ್ತು ಅಣ್ಣ. ಸಿದ್ದು ಮಮ್ಮಿ ಇಲ್ಲಿಗೆ ಇಟ್ಟ ಇತ್ತು ಅಷ್ಟು ಬೇಗ.
ಕಣ್ಕೊ ಎಲ್ಲಾರು ಹಣಿಲಿತ್ತ ಕಣ್ಣು ಮೇಲೆ ಇತ್ತ ಅಂದಳಿ.
ರೆಡಿ, 1 2 3 ಸ್ಟಾರ್ಟ್. ವಂದನಕ್ಕ ಆಯ್ತು. ಏ, ನಿಧಾನ ನಿಧಾನ, ಉಗುರು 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 ಉಗುರ, ನಿಧಾನ ನಿಧಾನ.
ನಿಧಾನ ಮಾಡಿ, ನಿಧಾನ ಮಾಡಿ.
ದೊಡ್ಡಮ್ಮ ಆಯ್ತು.
ವಿನೋದ ಮಾಮಿ ಮತ್ತು ಸಿದ್ದು ಮಮ್ಮಿ ಔಟ್, ಬನ್ನಿ.
ಈಚೆ ಈಚೆ ಈಚೆನೆ.
ನೀವು ಬಿಸ್ಕೆಟ್ ಬೇಕು.
ಬಿಟ್ಬಿಡ ಬಿಟ್ಬಿಡ, ದಿಕ್ಕು ಮಾಡಿ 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 ಮಾಡಿ.
ನಗಡ್ಬೇಡಿ ನಗಡ್ಬೇಡಿ ನಗಡ್ಬೇಡಿ, ನಗಡುತ್ತಿಲ್ಲ.
ಅಯ್ಯೋ.
ಕೈಗಿಡು ಬಾಯಿಗಿಡ್ತಾರೆ.
ಅವ ಅಮ್ಮ ವಿನ್.
ಬಾಯಿ ಬಂದೇ ಬಿದ್ದಿದ್ದು.
ಇದೀಗ ಎಂತ
ಇಲ್ಲ ಇಲ್ಲ, ಅಮ್ಮ ವಿನ್, ಅಮ್ಮ ವಿನ್.
ಅಯ್ಯೋ ಮರತ್ಯಾ.
ಇದು ಎಂತ ಮಾಡೋರ ರಾಜಿ, ಎಂತ ಮಾಡ?
ಅಮ್ಮ ಅಮ್ಮ ಅಮ್ಮ.
ಅಮ್ಮ.
ಬಾಯಿ ಕೈಲಿ ಹಾಕೊಂಡದ್ದು.
ಇಲ್ಲ ಇಲ್ಲ ಇಲ್ಲ, ಕೈ ಹಾಕಲ್ಲ, ಕೈ ಹಾಕಲ್ಲ.
ಅವ್ಳು ಫುಲ್ ಬಾಯಿಗೆ ಹಾಕೊಂಡು.
ಬಿಸ್ಕೆಟ್ ಬಿಸ್ಕೆಟ್ ಗೇಮ್ ಅಲ್ಲಿ ಅಮ್ಮ ವಿನ್ ಆಗಿದ್ದಾರೆ.
Thank you.
ಒಂದು ಬಾಯಿಗೆ ಹೋದ ಕೆಳಗೆ.
ಇನ್ನೂರ ಆಯ್ತು ಅವಳಿಗೆ. ಎಂತ ಹೇಳ್ತೀಯಾ? ಏ, ಕೊಡು, ವಾಪಸ್ ಕೊಡು.
ವಾಪಸ್ ಕೇಳ್ತಿದ್ದಾರೆ ನೋಡ್ತಾ ಇದ್ದು. ನೋಡಿ, ಇವನೇ ಕಳ್ಳ. Next game.